ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಕೊಲೆ ಆಗ್ತಿದೆ ಗೊತ್ತಾಗ್ತಾ ಇಲ್ಲ ಎಲ್ಲ ಗ್ಯಾರಂಟಿ ಕೊಟ್ಟು ಪ್ರಾಣಕ್ಕೆ ಗ್ಯಾರಂಟಿಯನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕುಟುಕಿದ್ದಾರೆ ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಮಂಗಳೂರು ಘಟನೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ವಿರುದ್ಧ ವಾಗ್ದಾಳಿ ನಡೆಸಿದರು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ ಹೋದವರು ಮನೆಗೆ ಬರ್ತೀವಿ ಅನ್ನುವಂತ ಗ್ಯಾರಂಟಿ ಇಲ್ಲ ಬಾಕಿ ಎಲ್ಲ ಗ್ಯಾರಂಟಿ ಕೊಟ್ಟರು ಪ್ರಾಣನ ಗ್ಯಾರಂಟಿ ಅಂತ ಕಾಂಗ್ರೆಸ್ ಕೊಡ್ತಾ ಇಲ್ಲ ಇದು ಕಾಂಗ್ರೆಸ್ ಸರ್ಕಾರ ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತಾರೆ ಅವರೇನ್ ಮಾಡ್ತಾರೆ ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅದಕ್ಕಾಗಿ ಇಂಥವರೇ ಇಟ್ಕೊಂಡು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡುದು ನಿಜವಾಗ್ಲೂ ವೇಸ್ಟ್ ಅಂತ ಅನ್ಸುತ್ತೆ ಇವತ್ತಿಗೂ ಸಿದ್ದರಾಮಯ್ಯ ಅವರು ಎಂತ ತಪ್ಪು ಮಾಡಿದ್ರು ಎರಡ್ ಸಾವಿರದ ಹದಿಮೂರಲ್ಲಿ ಕೂಡ ಅವತ್ತಿದ್ದಂತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೇಸನ್ನು ವಾಪಸ್ ತಗೊಂಡ್ರು ರೌಡಿಗಳನ್ನೆಲ್ಲ ರಸ್ತೆ ಬಿಟ್ಟು ಎಂಟುನೂರು ಜನ ರೌಡಿಗಳ ಆಚೆ ಬಂದ್ರು ನಮ್ಮ ಹುಡುಗರನ್ನ ಕೊಂದು ಹಾಕಿದ್ರು ಅದು ಬೇರೆ ಬೇರೆ ಅವರ ಅವತ್ತು ಸತ್ರು ಇವತ್ತು ಮತ್ತೆ ಯಾರು ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಸುಟ್ಟಿದ್ರು ಯಾರು ರೆಡ್ ಹ್ಯಾಂಡ್ ಆಗಿ ನಮ್ಗೆ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ ಕಲ್ಲು ಹಿಡಿದಿರುವುದು ಚಾಕು ಹಿಡಿದಿರೋದು ತಲ್ವಾರಿ ಹಿಡಿದಿರೋದು ಕಾಣಿಸ್ತಿದೆ ಅಂತವರ ಕೇಸ ಬಿಡೋದಕ್ಕೆ ಇವರು ತಯಾರಾಗಿದ್ರು ನಲವತ್ತಾರು ಕೇಸನ್ನ ವಿಡ್ರಾ ಮಾಡಿದ್ರೆ ಒಂದೂವರೆ ಸಾವಿರ ಜನ ಕ್ರಿಮಿನಲ್ಸ್ ಆಚೆ ಬರ್ತಾ ಇದ್ರು ಫ್ರೀ ಆಗ್ತಾ ಇದ್ರು ಇದನ್ನ ಹೈಕೋರ್ಟ್ ತಡೆ ಮಾಡಿದೆ ಅದಕ್ಕಾಗಿ ನಾನು ಹೈಕೋರ್ಟ್ಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಅಟ್ಲೀಸ್ಟ್ ನೀವು ನಮ್ಮನ್ನು ಕಾಪಾಡಿದ್ರಿ ಯಾವ ಕ್ರಿಮಿನಲ್ಸ್ ರಸ್ತೆಗೆ ಬರುವುದನ್ನು ನೀವು ತಡೆದ್ರಿ ಸರ್ಕಾರ ಪದೇ ಪದೇ ಇದು ನಡೀತಾ ಇದೆ ದಕ್ಷಿಣ ಕನ್ನಡ ಇದಕ್ಕೆ ಹೋದಂತ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಮುಸ್ಲಿಮರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಆದ್ರೆ ನೀವು ಕೇವಲ ಒಂದು ಜನಾಂಗಕ್ಕೆ ರಕ್ಷಣೆ ಕೊಡಬೇಕು ಉಸ್ತುವಾರಿ ಸಚಿವರು ನಮ್ಗೆ ಯಾರಿಗೂ ಪ್ರಾಣಕ್ಕೆ ಬೆಲೆ ಇಲ್ಲ ಸುವಾಸ್ತಿ ಪ್ರಾಣಕ್ಕೆ ಬೆಲೆ ಇಲ್ಲ ಏನು ನಡೆಸ್ತಾ ಇದ್ದೀರಿ ನೀವು ಏನ್ ಮಾಡ್ಬೇಕಂತಿದೀರಿ ಕರ್ನಾಟಕವನ್ನ ಗೂಂಡ ರಾಜ ಮಾಡ್ಲಿಕ್ಕೆ ಹೊರಟಿದ್ದೀರಿ ಒಂದು ಕಾಲ ಬಿಹಾರ ಗೂಂಡ ರಾಜ ಅಂತಿದ್ರಿ ಇವತ್ತು ಕರ್ನಾಟಕಕ್ಕೆ ಬರಕ್ಕೆ ಡೆಲ್ಲಿಯಲ್ಲಿ ಕೂತ್ರೆ ನಮ್ಗೆ ಕೇಳ್ತಾರೆ ಕ್ಯಾ ಹೋಗ್ತಾ ಕರ್ನಾಟಕ ನಮ್ಮತ್ರ ಉತ್ತರ ಇಲ್ಲ ಅಂತ ರಾಜ್ಯವನ್ನಾಗಿ ಇವತ್ತು ಸಿದ್ದರಾಮಯ್ಯ ಅವರ ಕೆ ಶಿವಕುಮಾರ್ ಅವರ ಪರಮೇಶ್ವರ ಅವರ ನೇತೃತ್ವದಲ್ಲಿ ಕರ್ನಾಟಕವನ್ನು ಮಾಡಲಾಗಿದೆ ದಕ್ಷಿಣ ಕನ್ನಡ ಅಲ್ಲ ಕರ್ನಾಟಕದಲ್ಲಿ ಕಾನೂನು ಶಿವಸ್ಥೆ ಎಲ್ಲಿದೆ ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ ಹೋದವರು ಮನೆಗೆ ಬರ್ತೀವಿ ಅನ್ನುವಂತ ಗ್ಯಾರಂಟಿ ಇಲ್ಲ ಬಾಕಿ ಎಲ್ಲ ಗ್ಯಾರಂಟಿ ಕೊಟ್ಟರು ಪ್ರಾಣನ ಗ್ಯಾರಂಟಿ ಅಂತೂ ಕಾಂಗ್ರೆಸ್ ಕೊಡ್ತಾ ಇಲ್ಲ ಇದು ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾರೆ ಏನ್ಮಾಡ್ತಾರೆ ಮಾಡ್ತಾರೆ ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅದಕ್ಕಾಗಿ ಇಂಥವರೇ ಇಟ್ಕೋದು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡೋದು ನಿಜವಾಗ್ಲೂ ವೇಸ್ಟ್ ಅಂತ ಅನ್ಸುತ್ತೆ ಯುವತ್ತಿಗೂ ಸಿದ್ದರಾಮಯ್ಯ ಅವರು ಎಂತ ತಪ್ಪು ್ರು ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಅವತ್ತಿದ್ದಂತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೇಸನ್ನ ವಾಪಸ್ ತಗೊಂಡ್ರು ರೌಡಿಗಳನ್ನೆಲ್ಲ ರಸ್ತೆ ಬಿಟ್ಟು ಎಂಟುನೂರು ಜನ ರೌಡಿಗಳ ಆಚೆ ಬಂದ್ರು ನಮ್ಮ ಹುಡುಗರನ್ನ ಕೊಂದು ಹಾಕಿದ್ರು ಅದು ಬೇರೆ ಬೇರೆ ಅವರ ಅವತ್ತು ಸತ್ರು ಇವತ್ತು ಮತ್ತೆ ಯಾರೋ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಸುಟ್ಟಿದ್ರು ಯಾರೋ ರೆಡ್ ಹ್ಯಾಂಡ್ ಆಗಿ ನಮ್ಗೆ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ ಕಲ್ಲು ಹಿಡಿದಿರೋದು ಸಾಕು ಹಿಡಿದಿರೋದು ತಲ್ವಾರು ಹಿಡಿದಿರೋದು ಕಾಣಿಸ್ತಿದೆ ಅಂತವರ ಕೇಸನ್ನು ಕ್ಯಾಬಿನೆಟ್ಗೆ ತಂದು ಬಿಡೋದಕ್ಕೆ ಇವರು ತಯಾರಾಗಿದ್ರು ನಲವತ್ತಾರು ಕೇಸನ್ನ ವಿಡ್ರಾ ಮಾಡಿದ್ರೆ ಒಂದೂವರೆ ಸಾವಿರ ಜನ ಕ್ರಿಮಿನಲ್ಸ್ ಆಚೆ ಬರ್ತಾ ಇದ್ರು ಫ್ರೀ ಆಗ್ತಾ ಇದ್ರು ಇದನ್ನ ಹೈಕೋರ್ಟ್ ತಡೆ ಮಾಡಿದೆ ಅದಕ್ಕಾಗಿ ನಾನು ಹೈಕೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಅಟ್ಲೀಸ್ಟ್ ನೀವು ನಮ್ಮನ್ನ ಕಾಪಾಡಿದ್ರಿ ಯಾವ ಕ್ರಿಮಿನಲ್ಸ್ ರಸ್ತೆಗೆ ಬರುವುದನ್ನು ನೀವು ತಡೆದ್ರಿ ಸರ್ಕಾರ ಕ್ಯಾಬಿನೆಟ್ ಅನ್ನು ಅಂತವರನ್ನು ಬಿಡುಗಡೆ ಮಾಡುವುದಕ್ಕೆ ಯೋಜನೆ ಮಾಡಿತ್ತು ಅದಕ್ಕಾಗಿ ಇವತ್ತು ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಇದು ನಡೀತಾ ಇದೆ ದಕ್ಷಿಣ ಕನ್ನಡ ಇದಕ್ಕೆ ಹೋದಂತ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಮುಸ್ಲಿಮರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ ಆದರೆ ನೀವು ಕೇವಲ ಒಂದು ಜನಾಂಗಕ್ಕೆ ರಕ್ಷಣೆ ಕೊಡುವುದಕ್ಕೆ ಉಸ್ತುವಾರಿ ಸಚಿವರು ನಮ್ಗೆ ಯಾರಿಗೂ ಪ್ರಾಣಕ್ಕೆ ಬೆಲೆ ಇಲ್ಲ ಸುವಾಸಕ್ತಿ ಪ್ರಾಣಕ್ಕೆ ಬೆಲೆ ಇಲ್ಲ ಕರ್ನಾಟಕವನ್ನ ಗೂಂಡ ನಾಶ ಮಾಡ್ಲಿಕ್ಕೆ ಹೊರಕಿದ್ದೀರಿ ಒಂದು ಕಾಲ ಬಿಹಾರ ಗುಂಡ ರಾಜ್ಯ ಅಂತಿದ್ವಿ ಇವತ್ತು ಕರ್ನಾಟಕಕ್ಕೆ ಬರೋಕ್ಕೆ ಡೆಲ್ಲಿಯಲ್ಲಿ ಕೂತ್ರಿ ಕೇಳ್ತಾರೆ ಕ್ಯಾ ಹೋಗ್ತಾ ಕರ್ನಾಟಕಿಂಗ್ ಇನ್ ಕರ್ನಾಟಕ ಅಂತ ಕೇಳ್ತಾರೆ ನಮ್ಮ ಉತ್ತರ ಇಲ್ಲ ಅಂತ ರಾಜ್ಯವನ್ನಾಗಿ ಇವತ್ತು ಸಿದ್ದರಾಮಯ್ಯ ಅವರ ಡಿ ಕೆ ಶಿವಕುಮಾರ್ ಅವರ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಕರ್ನಾಟಕವನ್ನು ಮಾಡಲಾಗಿದೆ ದಕ್ಷಿಣ ಕನ್ನಡ ಅಲ್ಲ ಕರ್ನಾಟಕದಲ್ಲಿ ಕಾನೂನು ಸ್ವರ್ಥ ಎಲ್ಲಿದೆ ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ ಹೋದವರು ಮನೆಗೆ ಬರ್ತೀವಿ ಅನ್ನುವಂತ ಗ್ಯಾರಂಟಿ ಇಲ್ಲ ಬಾಕಿ ಎಲ್ಲ ಗ್ಯಾರಂಟಿ ಪ್ರಾಣನಿಗೆ ವ್ಯಂತಿ ಅಂತೂ ಕಾಂಗ್ರೆಸ್ ಕೊಡ್ತಾ ಇಲ್ಲ ಇದು ಕಾಂಗ್ರೆಸ್ ಸರ್ಕಾರ ಹೋಮ್ ಮಿನಿಸ್ಟ್ರಿ ಏನ್ ಮಾಡ್ತಾರೆ ಅವರೇನ್ ಮಾಡ್ತಾರೆ ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅದಕ್ಕಾಗಿ ಇಂಥವರೇ ಇಟ್ಕೊಂಡು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡುದು ನಿಜವಾಗ್ಲೂ ವೇಸ್ಟ್ ಅಂತ ಅನ್ಸುತ್ತೆ ಇವತ್ತಿಗೂ ಸಿದ್ದರಾಮಯ್ಯ ಅವರು ಎಂತ ತಪ್ಪು ಮಾಡಿದ್ರು ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಅವತ್ತಿದ್ದಂತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೇಸನ್ನು ವಾಪಸ್ ತಗೊಂಡ್ರು ರೌಡಿಗಳನ್ನೆಲ್ಲ ರಸ್ತೆ ಬಿಟ್ಟರೆ ಎಂಟೂರು ಜನ ರೌಡಿಗಳ ಆಶೆ ಬಂದ್ರು ನಮ್ಮ ಹುಡುಗರನ್ನ ಕೊಂದು ಹಾಕಿದ್ರು ಅದು ಬೇರೆ ಬೇರೆ ಅವರ ಅವತ್ತು ಸತ್ರು ಇವತ್ತು ಮತ್ತೆ ಯಾರೋ ಹುಬ್ಳಿಯ ಪೊಲೀಸ್ ಸ್ಟೇಷನ್ ಸುತ್ತಿದ್ರು ಯಾರೋ ರೆಡ್ ಹ್ಯಾಂಡರ್ಡ್ ಆಗಿ ನಮ್ಗೆ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀನಿ